ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘ ಚಿಂತಾಮಣಿಯಲ್ಲಿ ಉದಯ. ಚಿಂತಾಮಣಿ ನಗರ ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಚಿಕ್ಕಬಳ್ಳಾಪುರ ಜಿಲ್ಲಾ ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘದ ಅಧ್ಯಕ್ಷ ವೈವಿ ರಾಜೇಶ್ ರವರು ಮಾತನಾಡಿ, ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘವು ರಾಜ್ಯದಲ್ಲಿ ಉದಯವಾಗಿದ್ದು, ಈಗ ಜಿಲ್ಲಾ ಮತ್ತು ತಾಲೂಕುವಾರು ಸರ್ಕಾರಿ ನೌಕರರ ಸಂಘ ಈಗಾಗಲೇ ಪದಾಧಿಕಾರಿಗಳ ಆಯ್ಕೆಯಾಗಿದ್ದು, ಈ ಸಂಘವು ಕಾನೂನಾತ್ಮಕವಾಗಿ ನಡೆಸಲಾಗುತ್ತದೆ. ಸರ್ಕಾರದ ವಿರುದ್ಧವಾಗಲಿ ಅಥವಾ ಅಧಿಕಾರಿಗಳ ವಿರುದ್ಧವಾಗಲಿ ಅಲ್ಲ, ಕೇವಲ ನಮ್ಮ ಕಾನೂನಾತ್ಮಕ ಹಕ್ಕನ್ನ ಪಡೆಯಲು ರಾಜ್ಯಾದ್ಯಂತ ಪ್ರಾರಂಭವಾಗಿದೆ. ಆದ್ದರಿಂದ ಎಲ್ಲರೂ ಸಹಕರಿಸಬೇಕು. ಜೊತೆಗೆ ಎಲ್ಲಾ ಇಲಾಖೆ ಹೊರಗುತ್ತಿಗೆ ನೌಕರರು ಸಹಕರಿ ನಮ್ಮ ಹಕ್ಕುಗಳನ್ನ ಪಡೆಯಲು ಒಗ್ಗಟ್ಟಿನಿಂದ ಇರಬೇಕು ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಟಿಎನ್ ಶ್ರೀನಾಥ್, ಜಿಲ್ಲಾ ಸಂಘದ ಕಾರ್ಯದರ್ಶಿ ಸುಧಾಕರ್ ವಿ, ಜಿಲ್ಲಾ ಉಪಾಧ್ಯಕ್ಷರು ಸದಸ್ಯರಾದ ನಾರಾಯಣರೆಡ್ಡಿ, ಶ್ರೀನಿವಾಸ್ ಮೂರ್ತಿ, ರಾಮಾಂಜನೇಯ, ಹರಿಕೃಷ್ಣ ಮೂರ್ತಿ, ಸಿಕೆ ಆಂಜನಪ್ಪ, ಕೆಎಂ ಮಂಜುನಾಥ್, ಎಂ ಮನೋಹರ್ ಸೇರಿದಂತೆ ಇನ್ನು ಹಲವರು ಉಪಸ್ಥಿತರಿದ್ದರು. ನವೀನ್ ಕಿರಣ್, ಚಿಂತಾಮಣಿ.
ಹಾಗೂ ಪಾತ್ರಿಕೆಯ ಮಿತ್ರರಿಗೆ ಸ್ವಾಗತಿಸ್ತಾ, ಮೊದಲನೇದಾಗಿ ನಾವು ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘದ ಪರವಾಗಿ ಇವತ್ತು ಸಭೆಯನ್ನು ಮಾಡ್ತಾ ಇದ್ದೀವಿ. ದಿನಾಂಕ 8/6/2025 ಭಾನುವಾರರಂದು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಘಟಕವನ್ನು ರಚನೆ ಮಾಡಿಸಲಾಗಿದೆ. ಮಾನ್ಯ ಶ್ರೀ ಸುಧಾಕರ್ ಸರ್ ರಾಜ್ಯಾಧ್ಯಕ್ಷರಾದ ಮತ್ತು ಮುನಿರಾಜು ಆಪ್ತ ಸಲಹಾಗಾರರು ಹಾಗೂ ಕಾನೂನು ಸಲಹೆಗಾರರು, ರಾಜ್ಯ ಉಪಾಧ್ಯಕ್ಷರು ಎನ್ ಗಂಗಾಧರ್ ಅವರು ಮತ್ತು ರಾಜ್ಯ ವಕ್ತಾರರಾದಂಥ ಸುನೀಲ್ ಕೇಸಿರವರ ಸಮ್ಮುಖದಲ್ಲಿ ರಾಜ್ಯ ಪದಾಧಿಕಾರಿಗಳ ಒಂದು ಘಟಕದ ಅಡಿಯಲ್ಲಿ ನಮ್ಮ ಜಿಲ್ಲಾ ಘಟಕವನ್ನು ರಚನೆ ಮಾಡಲಾಯಿತು. ಅದರಲ್ಲಿ ನಮ್ಮನ್ನು ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಿದರು.
ಹೆಸರು ಹೇಳಿ ನಿಮ್ದು.
ನನ್ನ ಹೆಸರು ರಾಜೇಶ್ ವೈವಿ ಅಂತ. ಜಿಲ್ಲಾಧ್ಯಕ್ಷರನ್ನಾಗಿ ನನ್ನನ್ನು ಜಿಲ್ಲೆಯಿಂದ ಆಯ್ಕೆ ಮಾಡಿದ್ರು.
ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ ಜಿಲ್ಲೆ. ಅದೇ ರೀತಿ ಸರ್, ಈ ಸಂಘದ ಉದ್ದೇಶ ಎಲ್ಲ ಇಲಾಖೆ ಸರ್ಕಾರಿ ಕಚೇರಿಗಳಲ್ಲಿ ಹೊರಗುತ್ತಿಗೆ ನೌಕರರು ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಸೊ ಇವಾಗ ಏನಾಗಿದೆ ಅಂತಂದರೆ, ಈಗ ಹೊರಗುತ್ತಿಗೆ ನೌಕರರಿಗೆ ಸುಮಾರು ಲೋಪದೋಷಗಳು, ಅವರಲ್ಲಿ ಕುಂದುಕೊರತೆಗಳು ಜಾಸ್ತಿ ಇದ್ದಾವೆ. ಅದನ್ನು ವ್ಯಕ್ತಪಡಿಸಲು ಅಥವಾ ಯಾರಿಗೆ ಹೇಳಬೇಕು, ಏನು ಮಾಡಬೇಕು ಅನ್ನೋ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈಗ ನಮ್ಮ ಹೊರಗುತ್ತಿಗೆ ನೌಕರರು ಇದ್ದಾರೆ.
ಅವರಿಗೆ ಏನೇನು ಕಷ್ಟ ಆಗಲಿ ಅಥವಾ ಏನೇನು ಲೋಪದೋಷಗಳಿದಾವೋ ಅವರಲ್ಲಿ ಅವರಿಗೆ ಅದನ್ನು ಸರಿಪಡಿಸಲು ನಾವು ಈ ಒಂದು ಸಂಘದಿಂದ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ,
ಸದಸ್ಯತ್ವ.
ಮಾಡಿಸ್ತಾ ಇದ್ದೀವಿ. ಸದಸ್ಯತ್ವವನ್ನು ಎಲ್ಲ ಇಲಾಖೆ ಹೊರಗುತ್ತಿಗೆ ನೌಕರರು ಕೂಡ ಇದರಲ್ಲಿ ಸದಸ್ಯತ್ವವನ್ನು ಮಾಡಿಸಬಹುದು. 250 ರೂಪಾಯಿ ಸದಸ್ಯತ್ವವನ್ನು ತಗೊಂಡು ಸದಸ್ಯರನ್ನಾಗಿ ನಮ್ಮ ಸರ್ಕಾರ, ನಮ್ಮ ಹೊರಗುತ್ತಿಗೆ ನೌಕರರ ಸಂಘದಲ್ಲಿ ಸದಸ್ಯರನ್ನಾಗಿ ಮಾಡಬಹುದು. ಜಿಲ್ಲಾ ಮಟ್ಟದಲ್ಲಿ ನಾವು ಒಂದು ಪ್ರವಾಸವನ್ನು ಮಾಡ್ತಾ ಇದ್ದೀವಿ ಸರ್. ಈಗ ಪ್ರಥಮವಾಗಿ ನಮ್ಮ ತಾಲೂಕಿನಿಂದ, ಚಿಂತಾಮಣಿ ತಾಲೂಕಿನಿಂದ ಈಗ ಪ್ರಾರಂಭ ಮಾಡಿ ಈಗ ಜಿಲ್ಲೆಯ ಎಲ್ಲ 6 ತಾಲೂಕುಗಳಿಗೂ ಭೇಟಿಯನ್ನು ನೀಡಿ ನಾವು ಏನು ಈ ಒಂದು ಸಭೆಯನ್ನು ಮಾಡ್ತೀವಿ ಸರ್. ಸರ್, ಈಗ ಏನೇನು ಕಾನೂನಾತ್ಮಕ ನಾವು ಒಂದು ಹೋರಾಟವನ್ನು ಮಾಡ್ತೀವಿ ಸರ್. ಯಾವುದೇ ರೀತಿಯಲ್ಲಿ ಅಧಿಕಾರಿಗಳ ವಿರುದ್ಧವಾಗಲಿ ಅಥವಾ ಸರ್ಕಾರದ ವಿರುದ್ಧವಾಗಿ ನಾವು ಇದರ ಏನು ಅವರನ್ನು ದೂಷಿಸುವುದಿಲ್ಲ ಸರ್. ಅವರ ವಿರುದ್ಧವಾಗಿ ನಾವು ಯಾವುದೇ ರೀತಿಯಲ್ಲಿ ಕ್ರಮ ಏನೋ ಒಂದಾಗಲಿ ನಾವು ಮಾಡೋದಕ್ಕೆ ಹೋಗೋದಿಲ್ಲ. ಏನಿದ್ರೂ ಕಾನೂನಾತ್ಮಕವಾಗಿ ಏನೇನು ನ್ಯಾಯ ಸಿಗಬೇಕು ಹೊರಗುತ್ತಿಗೆ ಸಿಬ್ಬಂದಿಗಳಿಗೆ, ಆ ನ್ಯಾಯದ ಪರವಾಗಿ ನಾವು ನಿಲ್ತೇವೆ ಸರ್. ಈಗ ಸುಮಾರು ಜನ ಹೊರಗುತ್ತಿಗೆ ನೌಕರರಿಗೆ ESI, PF ಸರಿಯಾಗಿ ವೇತನವನ್ನು ತಿಂಗಳಿಗೆ ಅಥವಾ ಅವರು 2 ತಿಂಗಳಿಗೆ ಒಂದು ಸಾರಿ, 3 ತಿಂಗಳಿಗೆ ಒಂದು ಸಾರಿ, 4 ತಿಂಗಳಿಗೆ ಒಂದು ಸಾರಿ ಈಗ ವೇತನವನ್ನು ಸರಿಯಾದ ಸಮಯಕ್ಕೆ ಕೊಡ್ತಾ ಇಲ್ಲ. ಇದು ಇನ್ನೂ ಹಲವಾರು ಸಮಸ್ಯೆಗಳಿದೆ ಸರ್. ಪ್ರಸೂತಿ ಹೆಣ್ಣು ಮಕ್ಕಳಿಗೆ ಪ್ರಸೂತಿ ರಜೆ ಕೂಡ ಕೊಡ್ತಾ ಇಲ್ಲ ಕೆಲವೊಂದು ಇಲಾಖೆಗಳಲ್ಲಿ. ಸೊ ಇದರಿಂದ ನಾವೇನಂತಂದರೆ ಈ ಎಲ್ಲ ಏನು ದೋಷಗಳಿದಾವೋ ಅಥವಾ ಕಾರಣಗಳಿದಾವೋ ಇವನ್ನೆಲ್ಲನೂ ನಾವು ಸರಿಪಡಿಸ್ಲಿಕ್ಕೆ ನಮ್ಮ ಏನು ಸರ್ಕಾರಿ ಹೊರಗುತ್ತಿಗೆ ನೌಕರರ ಸಂಘ ಇದೆಯೋ ಅದು ಮುಂದೆ ಬಂದು ಅದನ್ನೆಲ್ಲನೂ ಸರಿಪಡಿಸೋ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇವೆ ಸರ್.